ರಶ್ಮಿಕಾ ಮಂದಣ್ಣ ಅಂತಾರೆ, ಅವಳೇನೋ ಸೌತ್ ಕ್ರಶ್ ಅಂತ ಹೇಳೋದು. ಇವನು ಗೋಡೆ ಗೋಡೆ ಬ್ರಷ್, ಇವನು ಹಳೇ ಟಿಂಕ್ರಿಂಗ್ ಇವನು, ಹಾಂ ಓಲ್ಡ್ ಮುತ್ಕ ಬುಡ್ಡ ಬುಡ್ಡ ಜಗದೀಶ್ ನೀನು. ಲೇ, ನಿನಗೆ ಬಂದರೆ ಅಂಕಲ್ ಪೋಸ್ಟು ತಾತನ ಪೋಸ್ಟ ಕೊಡ್ತಾರೆ ನಿನಗೆ. ಇವಾಗ ನೀನು ಹಿರಿಯ ಪೋಷಕರ ನಟ ಅಂಥದ್ದು ಏನಾರ ಕೆಲಸ ಕೊಡ್ತಾರೆ, ಮಾಡಿ ಬೆಳಿ. ಟ್ರೋಲ್ ಮಾಡೋಕ್ಕೆ ಇವನೇನು ಕ್ಯಾಬ್ರೆ ಡ್ಯಾನ್ಸರ್ ಅಲ್ಲ, ಇವನು ಅಶ್ಲೀಲವಾಗಿ ಏನು ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಆಡೋಂಗಿದ್ರೆ ಇವನು ಟ್ರೋಲ್ ಮಾಡ್ಬೋದಾಯ್ತು. ಇವನು ಇನ್ನೊಬ್ಬರ ಬಗ್ಗೆ ತೇಜಾವಧಿ ಮಾಡೋಕ್ಕೆ ಇವಂದೇ ಇವಂದು ಬಹಿರಂಗವಾಗಿ ನಾವು ಮಾತಾಡಿದ್ದೀವಿ ಹೊರತು ಯಾವುದೇ ರೀತಿ ಇವ್ನು ಟ್ರೋಲ್ ಮಾಡಿಲ್ಲ. ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಬಿಚ್ತೀನಿ ಅಂತ ಹೇಳ್ದ, ಎಲ್ಲ ದಾಖಲೆಗಳು ಬಿಡುಗಡೆ ಮಾಡ್ತೀನಿ ಅಂದ, ಬಿಟ್ಟಿಲ್ಲ. ಯಾರೋ ಪ್ರಭಾವಿ ಸ್ವಾಮಿಗಳದು ಸ್ವಾಮೀಜಿಗಳದ್ದು ನನ್ನ ಹತ್ರ ಸಿ ಡಿ ಇದೆ ಬಿಡ್ತೀನಿ ಅಂದ, ಬಿಟ್ಟಿಲ್ಲ. ಎಲ್ಲೋಯ್ತು ಹಂಗಾರೆ ಅವ್ರು ಏಸ್ಕೆ ತಿಂದಿದ್ದಾನ ಇವನು? ಒಂದು ದಿವಸ ಪೊಲೀಸವ್ರು ರಜೆ ಹಾಕ್ಬಿಟ್ರೆ ಈ ಕರ್ನಾಟಕದ ಇಡೀ ಪ್ರಪಂಚದಲ್ಲಿ ಯಾರೂ ಇರೋಕ್ಕಾಗಲ್ಲ. ಅವರು ನಮ್ಮ ರಕ್ಷಣೆಗಿದ್ದಾರೆ. ನೀನು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಯಾರನ್ನ ಒಬ್ಬರು ಮಾಡಿರ್ತಾರೆ. ಇಡೀ I P S ಇಡೀ ಪೊಲೀಸರು ಯಾರೋ ಒಬ್ಬರು ತಪ್ಪು ಮಾಡಿದ ತಕ್ಷಣ ಎಲ್ಲರಿಗೂ ನಿಲ್ಲಿಸೋದು ಇವನು. ಇವನು ನಿಲ್ಲಿಸೋ ಅಂಥದ್ದು ಇವನು ಏನು ಅಧಿಕಾರ ಇದೆ? ಅವಾಗಲೇ ಅವ್ರು ಶಿಕ್ಷೆ ಕೊಡಿಸು. ದುಡ್ದು ಜೀವನ ಮಾಡೋಕ್ಕೆ ಕಷ್ಟ ಇದೆ. ಒಂದು ಲಕ್ಷ ಖರ್ಚು ಮಾಡ್ತೀನಿ ನಾಯಿಗೆ ಅಂತಾನೆ, ಬೆಳ್ಳಿ ತಿಂತಾ ಇದ್ದೆ ಅನ್ನತ್ತೆ. ಇಪ್ಪತ್ತು ಲಕ್ಷ ಅಂದರೆ ನಿಮ್ಮದು ಚಟುವಟಿಕೆ ಏನು? ಯಾವ ಅಕ್ರಮ ದುಡ್ಡಲ್ಲಿ ನೀನು ಐಷಾರಾಮಿ ಜೀವನ ಮಾಡ್ತಾ ಇದ್ಯಾ? ಟ್ಯಾಕ್ಸ್ ಕಟ್ಟಿದ್ಯಾ? ಸೊ ಇವಾಗ ದರ್ಶನ್ ಅವ್ರದ್ದು ಏನೋ ಅದು ಆಗಿದೆ, ಕಾನೂನು ಕ್ರಮ ಜರುಗಿಸ್ತಾರೆ. ಅದಕ್ಕೆ ಲಾಯರ್ಗಳಿದ್ದಾರೆ, ಜಡ್ಜ್ ಇದ್ದಾರೆ, ಪೊಲೀಸ್ ಅವರಿದ್ದಾರೆ. ಕಾನೂನು ಮೀರಿ ಯಾರೂ ಹೋಗೋಕ್ಕಾಗಲ್ಲ, ಕಾನೂನು ಕ್ರಮ ಜರುಗಿಸ್ತಾರೆ, ತಪ್ಪು ಮಾಡಿದರೆ ಶಿಕ್ಷೆ ಆಗುತ್ತೆ. ಆದರೆ ಈ ಜಗದೀಶ್ ಅನ್ನೋ ವ್ಯಕ್ತಿ ತನ್ನ ಸ್ವಾರ್ಥಕ್ಕೆ ಏನು ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋ ಟೈಮಲ್ಲಿ ರಾಜ್ಯದಲ್ಲಿ ಬಿಸಿ ಬಿಸಿ ಚರ್ಚೆ ಸುದ್ದಿನಲ್ಲಿದ್ದಿದ್ದು ದರ್ಶನ್ ಅವರು. ದರ್ಶನ್ ಅವ್ರನ್ನ ನನಗೆ ಫಾಲೋವರ್ಸ್ ಇಲ್ಲ, ನಂದೇನಿಲ್ಲ ಅಂದ್ಬಿಟ್ಟು, ನನಗೆ ಯಾರೂ ಜನ ಸಪೋರ್ಟ್ ಮಾಡಲ್ಲ ಅಂದ್ಬಿಟ್ಟು ದರ್ಶನ್ ಅವ್ರ ವಿಚಾರ ಇವನಿಗೆ ಮೊದಲೇ ಗೊತ್ತಿತ್ತು. ಒಂದೂವರೆ ತಿಂಗಳು ಎರಡು ತಿಂಗಳು ಮುಂಚೆನೇ ಇದೆಲ್ಲ ಗೊತ್ತಿರುತ್ತದೆ ಬಿಗ್ ಬಾಸ್ ಅವ್ರಿಗೆ, ಇಂತಿಂಥವ್ರನ್ನ ತೊಗೊತೀವಿ ಅಂದ್ಬಿಟ್ಟು. ಇವನು ಗೋಪಿಯಾಗಿ ಇಟ್ಕೊಂಡು ಇವನಾಗಿ ಇವನೇ ದರ್ಶನ್ ಅವ್ರ ವಿಷಯಕ್ಕೆ ತಲೆ ಹಾಕಿ ಅವತ್ತು ರಾಜ್ಯದಲ್ಲಿ ಯಾವುದು ಸುದ್ದಿ ಇದ್ದಿಲ್ಲ. ಅದರಿಂದ ದರ್ಶನ್ ಅವ್ರದ್ದು ಹೆಸ್ರು ಎತ್ಕೊಂಡು ನಾನು ಬಂದೆ, ನನಗೆ ಐಪ್ ಸಿಗುತ್ತೆ, ನನಗೆ ಓಟು ಸಿಗುತ್ತೆ, ನನಗೆ ಫಾಲೋವರ್ಸ್ ಆಗ್ತಾರೆ, ದರ್ಶನ್ ಫ್ಯಾನ್ಸ್ ಎಲ್ಲ. ಯಾಕಂದರೆ ಇಡೀ ರಾಜ್ಯದಲ್ಲಿ ದರ್ಶನ್ ಫ್ಯಾನ್ಸೇ ಹೆಚ್ಚು ಇರುವಂಥದ್ದು. ಎಲ್ಲ ನಟರು ಇದ್ದಾರೆ, ಎಲ್ಲರೂ ನಮ್ಮವರೇ ಇರ್ಬೋದು, ದರ್ಶನ್ ಅವ್ರದ್ದು ಒಂದು ಕ ಒಂದು ಕೈ ಜಾಸ್ತಿ ಇದ್ದಾರೆ. ಅದನ್ನು ಇವನು ಯೂಟಿಲೈಸ್ ಮಾಡ್ಕೊಳಕ್ಕೆ ದರ್ಶನ್ ಪರವಾಗಿ ಬಂದ. ಇವಾಗ ರಾಜ್ಯದಲ್ಲಿ ದೊಡ್ಡ ಸಿ ವಿ ನಾಗೇಶ್ ಇಂಥಂಥವ್ರು ಅದನ್ನ ಅಟೆಂಡ್ ಮಾಡಿದ್ದಾರೆ, ಬೇಲ್ ಸಿಗಿದ್ ಬಂದಿದ್ದಾರೆ. ಈತ ಏನು ಮಾಡಿದ್ನಂದರೆ ಇವನಿಗೂ ದರ್ಶನ್ ಅವ್ರಿಗೂ ಸಂಬಂಧ ಇಲ್ಲ, ಇವನು ಅಭಿಮಾನಿನೂ ಅಲ್ಲ. ಇವನೇನು ಮಾಡ್ದಂದರೆ ದರ್ಶನ್ ಅವ್ರನ್ನ ನಾನು ಬಿಡ್ಸ್ಕೊಂಬರ್ತೀನಿ ಅಂತೇಳಿ ಜನಗಳಿಗೆ ಗೊಂದಲ ಮಾಡಿ, ಫ್ಯಾನ್ಸ್ ಗೊಂದಲ ಮಾಡಿ, ಇದು ಸೋಷಿಯಲ್ ಮೀಡ್ಯಾದಲ್ಲಿ ಬರೋದಕ್ಕೋಸ್ಕರ ಸುಮಾರು ಇವನು ಪ್ರಯತ್ನ ಮಾಡ್ಕೊಂಡು ದರ್ಶನ್ ಅವ್ರಿಗೆ ನಾನು ಹೋರಾಟ ಮಾಡ್ತೀನಿ ಏನು ಎಲ್ಲ ಇವನೇ ಏಕರೂಪ ಡಿಸಿಷನಲ್ಲಿ ತೊಗೊಂಡು ಫೈಲ್ಯೂರ್ ಆದ. ಫೈಲ್ಯೂರ್ ಆಗದಾಗ ಇವನಿಗೆ ಅಲ್ಲಿ ಬೇಕಾದ್ರೂ ದರ್ಶನ್ ಅವ್ರು ಆಚೆಗೆ ಬರ್ತಾನೆ ಅನ್ನೋದು ಮುಖ್ಯ ಅಲ್ಲ, ಇವನು ಸೋಷಿಯಲ್ ಮೀಡ್ಯಾದಲ್ಲಿ ಮುಖ್ಯವಾಣಿಗೆ ಗುರ್ತಿಸ್ಕೊಬೇಕು, ದರ್ಶನ್ ಅವ್ರ ಬೆಂಬಲ ನನಗೈತೆ, ದರ್ಶನ್ ಅವರು ಫ್ಯಾನ್ಸ್ ಬೆಂಬಲಕ್ಕೆ ಅವ್ರು ಅಂದ್ಬಿಟ್ಟು ಇವ್ನು ಮಾಡ್ದೆ ಹೊರತು ಯಾವುದೇ ರೀತಿಗೂ ದರ್ಶನ್ಗೂ ದರ್ಶನ್ ಫ್ಯಾನ್ಸ್ಗೂ ಇವನಿಗೂ ಸಂಬಂಧನಿಲ್ಲ, ಅವ್ರ ಮನೆಯವ್ರಿಗೂ ಸಂಬಂಧ ಇಲ್ಲ.
ಈಗ ಇವತ್ತು ನಿಮ್ಮ ಬಗ್ಗೆ ಮಾತಾಡ್ತಾ, ಟ್ರೋಲ್ಸ್ ಬಗ್ಗೆ ಮಾತಾಡ್ತಾ, ನಾನು ಇಡೀ ಕರ್ನಾಟಕದ ಕ್ರಶ್ ಅಂತಾನೆ.
ಹ್ಞೂ ಹ್ಞೂ
ಕ್ರಶ
ಇವು ಇವನು ಕ್ರಷ್ ಅಲ್ಲ, ಗೋಡೆ ಗೋಡೆಯ ಬ್ರಷ್ ಇವನು. ಯಾವಾಗ ನೋಡೋನು ವೆಲ್ಡಿಂಗ್ ಶಾಪ್ ಗಾಗಲ್ ಹಾಕ್ಕೊಂಡಿರ್ತಾನೆ. ಯಾಕಂದರೆ ಇವ್ನಿಗೆ ವಯಸ್ಸಾಗಿದೆ. ಇವಾಗ ನಮ್ಗೆ ನೋಡಿ ನೀವು ಹೆಂಗಿದೆ, ಈ ಥರ ತೇಜಸ್ ಇಲ್ಲ ಅವ್ನ ಮಖದಲ್ಲಿ, ಮಖ ವಯಸ್ಸಾಗಿದೆ, ಐವತ್ತು ಆಸುಪಾಸಲ್ಲಿ ಇದ್ದಾನೆ, ಇದು ಅವಶ್ಯಕತೆ ಇಲ್ಲ. ಯಾಕೆ ಕ್ರಶ್ ಅಂಕಲ್ ಇವನು? ಹಾಂ, ರಶ್ಮಿಕಾ ಮಂದಣ್ಣ ಅಂತಾರೆ, ಅವಳೇನೋ ಸೌತ್ ಕ್ರಶ್ ಅಂತ ಹೇಳೋದು, ಇವನು ಗೋಡೆ ಗೋಡೆಯ ಬ್ರಷ್ ಇವನು, ಹಳೇ ಟಿಂಕ್ರಿಂಗ್ ಇವನು. ಅದಕ್ಕೆ ಇವನೇನು ಮಾಡ್ತಾನೆ, ಮೀಸೆ ಎತ್ಬಿಡು, ಮೀಸೆಗೆಲ್ಲ ಇದು ಮಾಡೋಕ್ಕಾಗಲ್ಲ, ಎಲ್ಲ ವೈಟ್ ಬಣ್ಣ ಹಚ್ಚೋಕ್ಕಾಗಲ್ಲ ಅಂದ್ಬಿಟ್ಟು ಮೀಸೆ ಎದೆ ಮೇಲೆಲ್ಲ ಶೇವಿಂಗ್ ಮಾಡಿಕೊಂಡು, ಏನು ಇವನು ಮೀಸೆಗೆ ಬಣ್ಣ ಹಾಕಕ್ರೆ ಗೊತ್ತಾಗುತ್ತೆ ಅನ್ನೋದಕ್ಕೆ ಮೀಸೆ ಎತ್ಬಿಟ್ಟವನೆ.
ಬಣ್ಣ.
ಇವನು ವೆಲ್ಡಿಂಗ್ ಶಾಪ್ ಗಾಗಲ್ ಏನಕ್ಕೆ ಹಾಕ್ತಾನೆ ಅಂದರೆ ಅದು ಗಾಗಲ್ ತೆಗೆದ್ಬಿಟ್ರೆ ಇವನು ವಯಸ್ಸಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ, ತಾತ ಅಂತಾರೆ. ಅದಕ್ಕೆ ಇವನೇಂದರೆ ಮೀಸೆನೂ ಗಾಗಲು ಮರೆ ಮಾಚಿಸ್ತವನೆ, ನಾನೇನೋ ಮೂವತ್ತು ವರ್ಷದ ಯುವಕ ಥರ ಬಿಂಬ್ಸಕ್ಕೆ ಹೋಗ್ತಾವನೆ, ನೀನು ಮೂವತ್ತು ವರ್ಷ ಅಲ್ಲ ಕಣೋ, ಹಾಂ ಓಲ್ಡ್ ಮುತ್ಕ ಬುಡ್ಡ ಬುಡ್ಡ ಜಗದೀಶ್ ನೀನು, ಅವಶ್ಯಕತೆ ಇಲ್ಲ ನೀನು. ಇವಾಗೇ ಚಾಲೆಂಜ್ ಹಾಕಿದ್ದಾನೆ ದರ್ಶನ್ ಅವರ ಚಿತ್ರರಂಗಕ್ಕೆ ಪಾದಾರ್ಪಣೆ ನಾನು ಮಾಡ್ತೀನಿ ಹಂಗೆ ಹಿಂಗೆ. ಲೇ ನಿನಗೆ ಬಂದರೆ ಅಂಕಲ್ ಪೋಸ್ಟು ತಾತನ ಪೋಸ್ಟ ಕೊಡ್ತಾರೆ ನಿನಗೆ, ಅದ್ರಲ್ಲಿ ನೀನು ಮೆರಿಯೋಕ್ಕಾಗಲ್ಲ. ನೀನು ಮೆರಿಬೇಕಾದ್ರೆ ವಯಸ್ಸು ಯಾವಾಗ ಗೊತ್ತಾ, ನಮ್ಮ ವಯಸ್ಸು ಹಿಂದ್ಗಡೆ ಮೆರಿಬೇಕಾಯ್ತು. ಇವಾಗ ನೀನು ಹಿರಿಯ ಪೋಷಕರ ನಟ ಅಂಥದ್ದು ಏನಾರ ಕೆಲಸ ಕೊಡ್ತಾರೆ ಮಾಡಿ ಬೆಳಿ, ಒಬ್ಬನ ತುಳಿತೀನಿ ಅನ್ನೋಕೆ ಹೋಗಬೇಡ. ತುಳಿತೀನಿ ಅಂತ ಬಂದ್ಬಿಟ್ಟು ಇವಾಗ ನೀನೇ ಶೆಡ್ಡಾಗೋಗಿದೆ. ಇವೆಲ್ಲ ಅತಿರೇಕದ ಮಾತುಗಳು ಬೇಡ. ನಿನ್ನ ಬೆಳವಣಿಗೆ ದರ್ಶನ ಹೆಸರು ಹೇಳ್ಕೊಂಡು ನೀನು ಮುಂದಕ್ಕೆ ಬಂದೆ, ಬಿಗ್ ಬಾಸ್ಗೆ ಹೋದೆ, ಬಿಗ್ ಬಾಸ್ಗೆ ಹೋಗಿ ಸುದೀಪ್ ಅವ್ರಿಗೆ ಇದು ಮಾಡ್ಕೊಂಡು ಸುದೀಪ್ ಅವ್ರ ದೇವರು ಅಂದೆ. ಆಚೆ ಬಂದ ಮೇಲೆ ಇನ್ನು ನಾನೇ ಬಾಸ್ ಅಂದ್ಬಿಟ್ಟೆ. ನೀನು ತಲೆ ಇಲ್ಲ ಬುಡ ಇಲ್ಲ, ನಾಲ್ಕು ಜನ ಯಾರೋ ನಿನ್ನ ಹತ್ರ ಫೋಟೋ ಹಿಡ್ದು ಮಾಟಕ್ಕೆ ನೀನು ಇಷ್ಟು ನೀನು ಗಾಂಚಲಿ ಬೀಳ್ತಾ ಇದ್ದ ಅಂದಮೇಲೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಸಾಮ್ರಾಜ್ಯ ಆಳೋಣ ಯಪ್ಪ, ಎಷ್ಟು ಏಳು ಬೀಳು ನೋಡಿದ್ದಾನೆ ಆ ಯಪ್ಪಂದು. ಅದು ಒರಿಜಿನಲ್ ಫ್ಯಾನ್ಸು ಇದು. ನಿನ್ನೆ ನೀನು ಒಂದು ಸ್ವಲ್ಪ ದಿನಕ್ಕೆ ಹೋದ್ರೆ ಒಂದು ಮೂರು ತಿಂಗಳು ನೀನು ಮರ್ತೋಗ್ತಾರೆ. ಬಿಗ್ ಬಾಸು ಖಾಲಿ ಆಗೋತಿದ್ರೆ ನೀನು ಖಾಲಿ ಆಗೋತೀಯ. ಅದೇ ಗಾಡಿ ಮೇಲೆ ರೋಡ್ ಮೇಲೆ ರೋಡ್ ರೋಡ್ ಅಳಿತಾ ಇರ್ತೀಯ ಗಾಡಿ ಎತ್ಕೊಂಡು, ಅಷ್ಟೇ ನೀನು ಇದು.
ಈಗ
ಸರ್ ಈತ ಏನಂದರೆ ಲಾಯರು ಓದಿ ಕ್ರಿಮಿನಲ್ಲಾಗಿ ಯೋಚನೆ ಮಾಡಿ ಆ ಥರ ವಾದ ವಿವಾದಗಳು ನಡೀತೈತೆ. ಈತ ಏನಂದರೆ ಇವನಿಗೆ ದೇವ್ರ ಗಾಡ್ ಗಿಫ್ಟ್ ಏನಂದರೆ ಹುಡ್ತಾಯಿಂದನೇ ಕ್ರಿಮಿನಲ್ ಇವನು, ಇವನು ಕಳ್ಳನಿಗಿಂತ ಕ್ರಿಮಿನಲ್ ಇವನು. ಆ ಥರ ಇವನು ಏನಂದರೆ ಇವಾಗ ನೋಡಿ ನ್ಯಾಯಾಂಗ ಎತ್ತಿಡಿಯುತ್ತೆ, ಲಾಯರ್ ಆಗಲಿ ಜಡ್ಜ್ಗಳಾಗಲಿ. ಅಲ್ಲೇ ಅವನು ಮೋಸ ಮಾಡಿದ್ದಾನಂದರೆ ಇವನು ಇನ್ನು ಯಾವ ಪಾರ್ಟಿ ಅಂತ ನೀವು ತಿಳ್ಕೊಬೇಕು. ಅಂಥ ಭಯಂಕರ ಕಳನಟ ಇವನು, ಆಯಿತಾ? ಅಷ್ಟು ಕ್ರಿಮಿನಲ್ ಅಂದರೆ ಅಷ್ಟು ಕ್ರಿಮಿನಲ್ಲು ಇವನು.
ಇದು ನಮ್ಮ ಡೆಲ್ಲಿ ಬಾರ್ ಕೌನ್ಸಿಲ್ ಅವ್ರಿಗೆ ಇವನು ಕಿವಿಗೆ ಹೂವು ಇಟ್ಟು ನನ್ನ ಮಗ ಇವನು. ಆ ರೀತಿ ಜನಗಳಿಗೆ ಚೆನ್ನಾಗಿ ಕಲ್ತಿದ್ದಾನೆ ಅವನು. ಕಿವಿಗೆ ಹೂವು ಹೆಂಗೆ ಇಕ್ಬೇಕು, ಭಯ ಹೆಂಗೆ ಇಕ್ಸ್ಬೇಕು, ಯಾಕೆ ಯಾಕೆ ಎಲ್ಲನೂ ಏಕವಚನ ಮಾತಾಡ್ತಾನೆ ಅಂದರೆ ಗೊತ್ತು ಅವನಿಗೆ ಕಾನೂನು.
ಈಗ I P S ಅಧಿಕಾರಿಗಳನ್ನು ಸಹ ಎಲ್ಲರೂ ಯಾರು ಪೊಲೀಸರು ವ್ಯವಸ್ಥೆ ಯಾವುದ್ರ ಬಗ್ಗೆನೂ ಗೌರವ ಇಲ್ಲ.
ಅವನೇನು ಗೊತ್ತಾ ಸರ್, ಹುಚ್ಚುಚ್ಚು ಥರ ಮಾತಾಡೋದು, ಏಕವಚನದಲ್ಲಿ ಮಾತಾಡೋದು, ಇದೊಂದು ಪ್ಲಸ್ ಪಾಯಿಂಟ್. ಜನಸಾಮಾನ್ಯ ಯಾರೋ ಇವನು ಜಗದೀಶ್ ಹಿಂಗೆ ಮಾತಾಡ್ತಾನೆ, I P S I A S ಏನೋ ದೊಡ್ಡ ಮನುಷ್ಯನೇನು ಅನ್ಕೊಬೇಕು. ಸೆಕ್ಷನ್ಗಳು ಗೊತ್ತಿರ್ತೈತೆ ಇವನಿಗೆ. ನೋಡಿ, ಗುರುಗೆ ಬೈದ್ರೂ ಒಂದೇ ಸೆಕ್ಷನ್ನು, ಈ ನಾಡಿನ ಮುಖ್ಯಮಂತ್ರಿಗೆ ಬೈದ್ರೂ ಒಂದೇ ಸೆಕ್ಷನ್ನು. ಆದ್ದರಿಂದ ಇವ್ನಿಗೆ ಗೊತ್ತು ಎಲ್ಲ station bail five nought four five nought six ಅಂತ ಇವ್ನು ತಿಳ್ಕೊಂಡಿದ್ದಾನೆ. ಅದಕ್ಕೆ ಏಕವಚನದಲ್ಲಿ ಮಾತಾಡ್ಬಿಡೋದು. ನನಗೆ ಬೈದ ತಕ್ಷಣ ನನಗೇನು ಬೇರೆ ಸೆಕ್ಷನ್ ಹಾಕಲ್ಲ, I P S ಅವ್ರಿಗೆ ಬೈದ್ರೆ ಅವ್ರಿಗೇನು ಬೇರೆ ಸೆಕ್ಷನ್ ಆಗಲ್ಲ, ಅವ್ರಿಗೂ ಒಂದೇ ಆಗುತ್ತೆ. ಅವರು ಏನಂದರೆ ಒಂದು I P S I A S ಅವರೆಲ್ಲ ಒಂದು ಘನತೆ ಗೌರವದಲ್ಲಿರ್ತಾರೆ, ಇವನಷ್ಟು ಕೀಳ್ಮಟ್ಟಕ್ಕೆ ಅವ್ರು ಇಳಿಯೋಕ್ಕಾಗಲ್ಲ, ಅದರಿಂದ ಅವ್ರು ಸುಮ್ಮನೆ ಇರ್ತಾರೆ. ನಮ್ಮಂಥವ್ರು ಬಂದು ನಾವು ಏಟ್ಗೆ ಎದ್ರೇಟ್ ಕೊಡೋಕ್ಕೆ ನಾವು ಸಿದ್ಧರಿರ್ತೀವಿ. ನನ್ನ ಬಗ್ಗೆ ಹೇಳಿದ್ದಾನೆ, ಏ ಟ್ರೋಲ್ ನಾವು ಟ್ರೋಲ್ ಮಾಡಿಲ್ಲ, ಇವನು ಜನಗಳಿಗೆ ಏನೇನು ಮೋಸ ಮಾಡ್ಕೊಂಬಂದೆ ಅದು ಬಹಿರಂಗ ಪಡಿಸಿದೆ ಹೊರತು ಇವನು ಟ್ರೋಲ್ ಮಾಡೋಕ್ಕೆ ಇವನೇನು ಕ್ಯಾಬ್ರೆ ಡ್ಯಾನ್ಸರ್ ಅಲ್ಲ, ಇವನು ಅಶ್ಲೀಲವಾಗಿ ಏನು ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಆಡೋಂಗಿದ್ರೆ ಇವನು ಟ್ರೋಲ್ ಮಾಡ್ಬೋದಾಯ್ತು. ಇವನು ಇನ್ನೊಬ್ಬರ ಬಗ್ಗೆ ತೇಜಾವಧಿ ಮಾಡೋಕ್ಕೆ ಇವಂದೇ ಇವಂದು ಬಹಿರಂಗವಾಗಿ ನಾವು ಮಾತಾಡಿದ್ದೀವಿ ಹೊರತು ಯಾವುದೇ ರೀತಿ ಇವ್ನು ಟ್ರೋಲ್ ಮಾಡಿಲ್ಲ. ಟ್ರೋಲ್ ಮಾಡೋ ಅವಶ್ಯಕತೆಯೇ ಇಲ್ಲ. ಇವನೇನಂತ ಲೆವೆಲ್ಲು ಇಲ್ಲ, ಏನಿಲ್ಲ. ಇವಂದು ಏನು ಗೊತ್ತಾ, ಅವ್ರು ಯಾರೋ ಮಿನಿಸ್ಟ್ಗಳ ಬಗ್ಗೆ ಮಾತಾಡ್ತಾನೆ. ಇವ್ನು ನೋಡಿ ಪ್ರತಿಯೊಂದು ವೀಡಿಯೋದಲ್ಲಿ, ಏ ನಿಂದು ಬಿಡ್ತೀನಿ ಕಣೋ, ನಿಂದೆಲ್ಲ ಡಾಕ್ಯುಮೆಂಟ್ ಇದೇನಂತ, ನಿಂದ ಸಿ ಡಿ ಇದೆ, ನಿಂದು ಪೆನ್ ಡ್ರೈವ್ ಇದೆ, ನೀನು ಎಲ್ಲೆಲ್ಲಿ ಜಿಪ್ಪುಗಳು ಬಿಚ್ಚಿದ್ಯಾ, ಎಲ್ಲ ರೀತಿಯೂ ಮಾತಾಡ್ತಾನೆ ಹೊರತು ಯಾವುದೇ ರೀತಿಯೂ ಅವನು ಪೂರ್ತಿಯಾಗಿ ನಮಗೆ ದಾಖಲೆಗಳು ಬಿಡುಗಡೆ ಮಾಡಿಲ್ಲ, ಮಾಡೋದು ಇಲ್ಲ.
ಬರೀ ಡೊಂಗಿನ.
ಅವನು ಬೇರೆ ಇರ್ತಾನೆ. ಇವಾಗ ನಿಮ್ಗೆ ನನ್ನ ವೀಡಿಯೋ ಬಂದ್ಬಿಟ್ಟು ಜನಕ್ಕೆ ಕುತೂಹಲ, ಏ ಏನೋ ಜಗದೀಶ್ ಹೇಳ್ತವನೆ ಇವತ್ತೇನೋ ಮುನಿ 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 ಅಂತ, ಯಾರ್ದೇ ಎತ್ತಿಲ್ಲ. ಈ ನಾಡಿನ ಮಾಜಿ ಮುಖ್ಯಮಂತ್ರಿಗಳು ಬಿಚ್ತೀನಿ ಅಂತ ಹೇಳ್ದ, ಎಲ್ಲ ದಾಖಲೆಗಳು ಬಿಡುಗಡೆ ಮಾಡ್ತೀನಿ ಅಂದ, ಬಿಟ್ಟಿಲ್ಲ. ಯಾರೋ ಪ್ರಭಾವಿ ಸ್ವಾಮಿಗಳದು ಸ್ವಾಮೀಜಿಗಳದ್ದು ನನ್ನ ಹತ್ರ ಸಿ ಡಿ ಇದೆ ಬಿಡ್ತೀನಿ ಅಂದ, ಬಿಟ್ಟಿಲ್ಲ. ಎಲ್ಲೋಯ್ತು ಹಂಗಾರೆ ಅವ್ರು ಏಸ್ಗೆ ತಿಂದಿದ್ದಾನ ಇವನು, ಅವ್ನು ಏಸ್ಗೆ ತಿಂದಿದ್ದಾನ, ಸ್ವಾಮೀಜಿಗಳು ಏಸಿಗೆ ತಿಂದಿದ್ದಾನೆ, ಯಾಕೆ ಅವ್ನು ಯಾವುದೂ ಬಹಿರಂಗ ಮಾಡಿಲ್ಲ? ಎಲ್ಲ ಈ ಅವನೇನು ಗೊತ್ತು, ಇನ್ನೊಂದು ಕರ್ನಾಟಕದಲ್ಲಿ ಯಾರು ಒಂದು ಟಾಪಲ್ಲಿ ಬೆಳವಣಿಗೆ ಮಾಡ್ಕೊಂಡು ಬಂದಿರ್ತಾರೆ ಕಷ್ಟ ಬಿದ್ದು, ಅವ್ರನ್ನೇ ಟಾರ್ಗೆಟ್ ಮಾಡ್ತಾನೆ ಇವನು. ಅವ್ರ ಥರ ಬೆಳೆಯೋಕ್ಕೆ ಇವ್ನಿಗೆ ಹೋಗ್ತಿರಲ್ಲ, ಅದಕ್ಕೇನು ಮಾಡ್ತಾನೆ, ನೇರವಾಗಿ ಅವ್ರನ್ನೇ ಅವ್ನು ತುಳ್ಬಿಟ್ಟು ಇವ್ನ ಮೇಲಕ್ಕೆ ಬರೋದು.
ಈಗ ಹಂಗಾರೆ ಕರ್ನಾಟಕದ ಕ್ರಷ್ ಅಲ್ಲ, ಕರ್ನಾಟಕದ ಸುಳ್ಳನಾ?
ಕರ್ನಾಟಕ ಆ ಮಹಾನ್ ಕಲ್ಲ ಇವನು, ಮಳ ಮ ಸಖತ್ತಂದರೆ ಕ್ರಿಮಿನಲ್ ಸರ್ ಅವನು.
ಕರ್ನಾಟಕದ ಸುಳ್ಳ.
ಹೆಂಗೆ ಹೆಂಗೆ ಬೇಕಾದ್ರೂ ಉಸುಳಿ ಹಂಗೆ ತಿರುಗಿಬಿಡ್ತಾನೆ. ಇವಾಗ ನೀವೇನನ್ನ ನೀವು ಒಂದು ಲೆವೆಲ್ವರೆಗೂ ನಿಮ್ಗೆ ತಡೀತಾನೆ, ಆಗಿಲ್ಲ ಅಂದರೆ ಹಂಗೆ ಕಾಲಿಗೆ ಬಿದ್ದು ಬಿಡ್ತಾನೆ. ಪೊಲೀಸವ್ರನ್ನೂ ಅಷ್ಟೇ ಬಾಯಿಗೆ ಬಂದಂಗೆ I P S ಅವ್ರನ್ನ, ಎ ಸಿ ಪಿಗಳನ್ನ, ಇನ್ಸ್ಪೆಕ್ಟ್ರುಗಳನ್ನ, ಪ ಪಿ ಸಿಗಳು ಕೂಡ ಹೆಂಗಾರ ಹಂಗೆ ಮಾತಾಡ್ತಾನೆ. ಇವ್ರ ಮನೆ ತಾವು ಆ ಅಂತ ಬಂದರೆ ಓಡತ್ತಾನೆ ಸ್ಟೇಷನ್ ಹತ್ರಕ್ಕೆ. ನೀನು ಒಂದು ನಿಲುವಲ್ಲಿರಬೇಕು. ಇಪ್ಪತ್ನಾಲ್ಕು ಅವರ್ ಡ್ಯೂಟಿ ಕೆಲಸ ಮಾಡ್ತಾರೆ ಪೊಲೀಸವರು, ಆಯಿತಾ? ಕಾನೂನು ಸುವ್ಯವಸ್ಥೆ ಇಲ್ಲಾಂದರೆ ಒಂದು ದಿವಸ ಪೊಲೀಸವ್ರು ರಜೆ ಹಾಕ್ಬಿಟ್ರೆ ಈ ಕರ್ನಾಟಕ ಇಡೀ ಪ್ರಪಂಚದಲ್ಲಿ ಯಾರೂ ಇರೋಕ್ಕಾಗಲ್ಲ. ಅವರು ನಮ್ಮ ರಕ್ಷಣೆಗಿದ್ದಾರೆ. ನೀನು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಯಾರನ್ನ ಒಬ್ಬರು ಮಾಡಿರ್ತಾರೆ. ಇಡೀ I P S, ಇಡೀ ಪೊಲೀಸರು ಯಾರೋ ಒಬ್ಬರು ತಪ್ಪು ಮಾಡಿದ ತಕ್ಷಣ ಎಲ್ಲರಿಗೂ ನಿಲ್ಲಿಸೋದು ಇವನು. ಇವನು ನಿಲ್ಲಿಸೋ ಅಂಥದ್ದು ಇವನು ಏನು ಅಧಿಕಾರ ಇದೆ? ಅವಾಗಲೇ ಅವ್ರು ಶಿಕ್ಷೆ ಕೊಡಿಸು. ಅದು ಬಿಟ್ಟು ಏಕ್ದಮ್ ನೀನು ಎಲ್ಲಾನು ಬೈಕೊಂಡಿದ್ರೆ ಎಲ್ಲಾನು ತೇಜವಧೆ ಮಾಡ್ತಾರೆ. ಏನದು? ತಿರ್ಗಿ ನೀನು ಸಾಯಿ ಯಾರ ಹತ್ರ ಕೇಳ್ತೀಯ? ಪೊಲೀಸವ್ರ ಹತ್ರನೇ ಕೇಳ್ತೀಯ.
ಚಾಲೆಂಜ್ ಆಗ್ತಾನೆ ನಿಮಗೆ?
ಚಾಲ
ಅಲ್ಲ ಅಲ್ಲ, ಬಂದರೆ ಚಾಲೆಂಜ್ ಹಾಕಿದ್ರೆ ನೀವು ಚಾಲೆಂಜ್ ಸ್ವೀಕರಿಸ್ತೀರಾ?
ಅವನು ಯಾವುದೇ ಜಗದೀಶ್ನ ಚಾಲೆಂಜ್ ಹಾಕಲಿ ಸರ್, ನಾನು ಸ್ವೀಕರಿಸ ಟಿ ಬಿ ಡಿಬೇಟಿಗೆ ಕುಣ್ಸ್ರಿ, ಮಾತಾಡ್ತೀನಿ ನಾನು. ಯಾಕೆ ಅವನು ಪ್ರತಿಯೊಬ್ಬರು ಯಾರು ಯಾರು ಏಸ್ಕೆ ತಿಂದವನೇ ನಾನು ಬಹಿರಂಗ ಮಾಡ್ತೀನಿ. ಇದುವರೆಗೂ ಯಾರ್ಯಾರ್ದು ಹೇಳಿದ ಯಾರ್ದು ಬಿಡುಗಡೆ ಮಾಡಿಲ್ಲ. ಅವ್ನು ಬಿಡುಗಡೆ ಮಾಡಲಿ, ನಾವು ಅವನಿಗೆ ಒಂದು ಸೆಲ್ಯೂಟ್ ಹೊಡಿತೀವಿ. ಅವ್ನು ತಾಕತ್ತೈತೆ, ಜಗದೀಶ್ ಬಿಡುಗಡೆ ಮಾಡಿದ್ದಾನೆ, ಪಕ್ಕಾ ನ್ಯಾಯವಂತ. ಅವ್ನು ಇದನ್ನೇ ಮಾಡಿದ ಮೇಲೆ ಬಡಬಗ್ರಿಗೆ ಏನು ಕೊಡಿಸ್ತಾನೆ ನ್ಯಾಯ ಅವನು? ಅವ್ನ್ದು ಏನಿದೆ ದೊಡ್ಡ ದೊಡ್ಡವ್ರು ಕಲ್ಲೊಡಿಯೋದು, ಟೋಕನ್ ಹಾಕ್ಕೊಳೋದು, ಆರಾಮಾಗಿ ಐಷಾರಾಮಿ ಜೀವನ ಮಾಡೋಕೆ. ಇನ್ನೊಂದು ಹೇಳ್ದ, ನಾಯಿಗೆ ಲಕ್ಷ ರೂಪಾಯಿ ನಂಬ ಮಾತಾಯ್ದು. ಹಾಂ, ಮನುಷ್ಯ ತಿನ್ನೋಕ್ಕಿಲ್ಲ ಸಾಯ್ತವನೆ. ಅದು ಈ ಬೆಂಗಳೂರಲ್ಲಿ ಕಷ್ಟಪಟ್ಟು ದುಡಿ ದುಡ್ದು ಜೀವನ ಮಾಡೋಕ್ಕೆ ಕಷ್ಟ ಇದೆ. ಒಂದು ಲಕ್ಷ ಖರ್ಚು ಮಾಡ್ತೀನಿ ನಾಯಿಗೆ ಅಂತಾನೆ. ತಿರ್ಗಾ ಹಂಸ ಪಕ್ಕದಲ್ಲಿ ಕುಂತ್ಕೊಂಡು ಹಂಸ ಕ್ಯಾಕಸ್ ಮಕ್ಕೋಗಿದ್ಲ ಯಮ್ಮನು ಇವನಿಗೆ ಇಪ್ಪತ್ತು ಲಕ್ಷ ಆಗುತ್ತೆ ನನಗೆ, ಹದಿನೈದರಿಂದ ಇಪ್ಪತ್ತು ಲಕ್ಷ ಅಂತಾನೆ. ಏನು ಸರ್ ಅದು ಮಾತಿಗೆ? ಒಬ್ಬ ಲಾಯರಲ್ಲ, ಒಂದು ಆ ವಯಸ್ಸಿಗೆ ಒಂದು ಮನುಷ್ಯ ತೂಕವಾಗಿ ಮಾತಾಡಬೇಕು, ಯಾರೋ ನಾಲ್ಕು ಜನ ಗೌರವ ಕೊಡಬೇಕು. ನಾನು ಇಪ್ಪತ್ತು ಲಕ್ಷ ರೂಪಾಯಿ ಅಂತ ಯಾವುದೋ ಒಂದು ಗಾಡಿಗೆ ಒಂದು ಮೂರು ಲೀಟ್ರ್ ಪೆಟ್ರೋಲ್ ಹಾಕೊಂಡು ಬೀದಿ ಬೀದಿ ಸುತ್ತಾಡ್ತೀಯ ನೀನು. ಹಂಗಂದರೆ ಏನು ಬೆಳ್ಳಿ ತಿಂತಾಜ ಅನ್ನ ತಿಂತಾಜ ನೀನು? ಬೆಳ್ಳಿ ತಿಂತಾಜ ಅನ್ನ ತಿನ್ ಇಪ್ಪತ್ತು ಲಕ್ಷ ಅಂದರೆ ನಿಂದು ಚಟುವಟಿಕೆ ಏನು? ಯಾವ ಅಕ್ರಮ ದುಡ್ಡಲ್ಲಿ ನೀನು ಐಷಾರಾಮಿ ಜೀವನ ಮಾಡ್ತಾಯಿದ್ಯಾ? ಟ್ಯಾಕ್ಸ್ ಕಟ್ಟಿದ್ಯಾ?
ಆದಾಯದ ಮೂಲ ಏನು? ಹ್ಞೂ ಆದಾಯದ ಮೂಲ ಏನು?
ಆಯ್ದ ಆದಾಯದ ಮೂಲ ಏನು? ಹಾಂ, ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದೆಯಾ ಹೊರ್ತು ಯಾವುದೇ ರೀತಿ ದಾಖಲೆ ಇಲ್ಲ. ಇಪ್ಪತ್ತು ಲಕ್ಷ ಅಂದ್ಬಿಟ್ರೆ ಏನು ಸರ್? ಈಗಿನ ಕಾಲದಲ್ಲಿ ಬಡವನು ಸಾಹುಕಾರನು ನಿಲ್ಸಿದ್ರೆ ನೀವು ಮನೆ ದೊಡ್ಡದಾಗಿರುತ್ತೆ, ಕೋಟಿಗಟ್ಟಲೆ ಇರುತ್ತೆ. ಒಬ್ಬನ ಬಡವನಿಗಷ್ಟೇ ಒಂದು ಕೆ ಜಿ ಮಟನ್ ಎತ್ಕೊಂಡು ಹೋದ್ರೆ ಸಾಹುಕಾರರ ಮನೆಯಲ್ಲಿ ಮಟನ್ ಹಂಗೆ ಇರ್ತೈತೆ, ಬಡವ್ರ ಮನೆಗೆ ಅವ್ರು ತಿಂತಾರೆ. ಅಂದರೆ ದೇವ್ರು ಏನು ಮಾಡಿದ ಅಂತ, ಬಡವನು ಒಂದು ಕೆ ಜಿ ಮಟನ್ ಬೇಕಾದ್ರೆ ತಿಂತಾನೆ, ಕೋಟಾದೇಶ ಮನೆಗೆ ಒಂದು ಮಟನ್ ತಿನ್ನೋಕ್ಕೆ ಆಗಲ್ಲ. ಯಾಕೆ ಗೊತ್ತಾ? ಮೈ ತುಂಬ ಬಿ ಪಿ ಶುಗರ್ಗಳು, ನಾಲ್ಕು ಪೀಸು ಮಟನ್ ಪೀಸ್ ತಿನ್ನೋಕ್ಕಾಗಲ್ಲ. ದೇವರು ಅಲ್ಲಿಗೆ ತಂದಿಕ್ಕವನೆ. ಇವನು ಬಾಯಿ ಬಿಟ್ಟಿದ್ದೆಲ್ಲ ಬುರ್ಡೆ, ಇಪ್ಪತ್ತು ಲಕ್ಷ ಅಂತಾನೆ, ಯಾವುದೇ ದಾಖಲೆ ಇಲ್ಲ. ದಯವಿಟ್ಟು ಇನ್ಕಮ್ ಟ್ಯಾಕ್ಸ್ ಅವರು ಇವನ್ನ ರೈಡ್ ಮಾಡಬೇಕು. ಇಪ್ಪತ್ತು ಲಕ್ಷ ಇವ್ನು ತಿಂಗ್ಳಿಗೆ ಖರ್ಚು ಮಾಡ್ತಾನಂದರೆ ಇವನು ಅಂಬಾನಿ ಫ್ಯಾಮಿಲಿನೇ ಅನಿಸ್ತೈತೆ.
ವರ್ಷದ
ಅದೇನು ನಂಬೇಕೋ, ಕಾಮಿಡಿನೋ ಇಲ್ಲ ಐಪಕ್ಕೆ ತೊಗೊಳಕ್ಕೆ ಬಾಯಿ ಬಿಟ್ಟು ಸುಳ್ಳು ಮಾತಾದ ಸುಳ್ಳು ಹೇಳ್ತಾನೆ ಸರ್. ಅವ್ನು ಹೆಂಗೆ ಹಂಗಂಗೆ ಸುಳ್ಳು ಸರ್.
ಹ್ಞೂ
ಅದು ಹೆಂಗೆ ಕಳ್ತಾನೆ ಆ ದೇವ್ರೊಂದು ಕೊಟ್ಬಿಟ್ಟವ್ರು ಇವನಿಗೆ.
ಓಕೆ ಓಕೆ.
ಕ್ರಿಮ್ನಲ್ಗೆ ಕ್ರಿಮ್ನಲ್ ಇವನು.